ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣ ಏನಿದೆ, ಇದು ಈಗಾಗಲೇ ಟ್ರಾಫಿಕ್ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಬರ್ ಬಸ್ ನಿಲ್ದಾಣದ ಸುತ್ತಲೂ ಇರುವಂತಹ ರಸ್ತೆಗಳಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇದೆ. ಓ ಈ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಒಂದು ರೀತಿಯಾದಂತಹ ಚಿಂತನೆಯನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಇರುವಂತಹ ಬಸ್ ನಿಲ್ದಾಣವನ್ನ ಏನೋ ಬನ್ನಿ ಮಂಟಪದ ಮೈದಾನದ ಕಡೆ ಅಲ್ಲಿರುವಂತಹ ಒಂದು ಡಿಪೋ ಏನಿದೆ, ಆ ಡಿಪೋ ಕಡೆಗೆ ಶಿಫ್ಟ್ ಮಾಡಬೇಕು ಎನ್ನುವಂತಹ ಒಂದು ಚಿಂತನೆಯನ್ನು ಈಗ ಸರ್ಕಾರ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಇಲ್ಲಿನ ಸ್ಥಳೀಯರಾಗಿರ್ಬೋದು ಅಥವಾ ವ್ಯಾಪಾರಸ್ಥರಾಗಿರ್ಬೋದು, ಇಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಇರುವಂತಹ ಏನೋ ವ್ಯಾಪಾರ ವಹಿವಾಟುಗಳನ್ನ ನಡೆಸುವಂತವರಾಗಿರ್ಬೋದು ಅಥವಾ ಜನರಾಗಿರ್ಬೋದು, ಈ ಬಗ್ಗೆ ಏನ್ ಹೇಳ್ತಾರೆ ಬನ್ನಿ ತಿಳ್ಕೊಂಡು ಬರೋಣ. ಯಾಕಂತಂದ್ರೆ ಇದು ನಗರದ ಒಂದು ಕೇಂದ್ರ ಸ್ಥಾನದಲ್ಲಿರುವಂತಹ ಬಸ್ ನಿಲ್ದಾಣ ಆಗಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿಗೆ ಸಮೀಪದಲ್ಲಿ ಕೂಡ ರೈಲ್ವೆ ನಿಲ್ದಾಣ ಇದೆ. ಒಂದು ಕಡೆ ಕೆ ಆರ್ ಆಸ್ಪತ್ರೆ ಪಕ್ಕದಲ್ಲಿದೆ, ಇನ್ನೊಂದು ಕಡೆ ಸಿಟಿ ಬಸ್ ಸ್ಟ್ಯಾಂಡ್ ಕೂಡ ಪಕ್ಕದಲ್ಲಿದೆ, ಅರಮನೆಯು ಕೂಡ ಅಕ್ಕಪಕ್ಕದಲ್ಲಿದೆ. ಸುತ್ತಮುತ್ತಲೂ ಕೂಡ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇದೆ. ಎಲ್ಲ ಕಡೆಯೂ ಕೂಡ ಕನೆಕ್ಟ್ ಆಗುವಂತಹ ಒಂದು ಕೇಂದ್ರೀಯ ಬಸ್ ನಿಲ್ದಾಣ ಇದಾಗಿತ್ತು. ಆದ್ರೆ ಇದು ಇಲ್ಲಿಂದ ಆ ಬನ್ನಿ ಮಂಟಪಕ್ಕೆ ಶಿಫ್ಟ್ ಮಾಡ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಆ ಜನರಿಗೂ ಕೂಡ ಇದು ಹೊರೆ ಆಗ್ಬೋದು ಅಥವಾ ಗೊತ್ತಿಲ್ಲ ಈ ಬಗ್ಗೆ ಜನರು ಏನ್ ಹೇಳ್ತಾರೆ ಅಂತ. ಯಾಕಂದ್ರೆ ಇಲ್ಲಿನ ಒಂದು ಟ್ರಾಫಿಕ್ ಕಿರಿಕಿರಿಯನ್ನ ತಗ್ಗಿಸುವಂತಹ ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ಕ್ರಮಕ್ಕೆ ಮುಂದಾಗಿರ್ತಕ್ಕಂಥದ್ದು. ಸದ್ಯ ಈ ಬಗ್ಗೆ ಇಲ್ಲಿನ ಆ ಏನು ಮೈಸೂರಿಗರು ಜ ಏನು ಅಕ್ಕಪಕ್ಕದಲ್ಲಿರುವಂತಹ ಬಸ್ ನಿಲ್ದಾಣದ ಅಕ್ಕಪಕ್ಕದಲ್ಲಿರುವಂತಹ ಜನರಾಗಿರ್ಬೋದು, ಪ್ರಯಾಣಿಕರಾಗಿರ್ಬೋದು, ಬನ್ನಿ ಏನ್ ಹೇಳ್ತಾರೆ ತಿಳ್ಕೊಂಡು ಬರೋಣ.
ಸರ್, ಬನ್ನಿ ಮಂಟಪಕ್ಕೆ ಏನಕ್ಕೆ ಶಿಫ್ಟ್ ಮಾಡ್ತಾರೆ ಸರ್ ಇವರು? ಬನ್ನಿ ಮಂಟಪ ಏನೈತೆ ಅಂದ್ರೆ, ಬನ್ನಿ ಮಂಟಪಿನ ಮೈದಾನ ಏನೈತೆ ಅಂದ್ರೆ dasaraಗೆ ಒಂದು ಬಳಸ್ಕೊಳ್ಬೇಕಾದಂಥ ಮೈದಾನ ಅದು. ಅದನ್ನ ಬಸ್ ಸ್ಟ್ಯಾಂಡ್ ಮಾಡ್ತೀನಿ ಆಯಿತು. ಮೈಸೂರಲ್ಲಿರೋ ಈದ್ಗಾ ಮೈದಾನ ಏನಾರ ಇವರು ಬಸ್ ಸ್ಟ್ಯಾಂಡ್ ಮಾಡ್ತೀನಿ ಅಂತ ಹೇಳ್ತಾರ? ನಾವು ಓಕೆ ಕೊಡ್ತೀವಿ. ತಿಲಕ್ ನಗರದಲ್ಲಿರುವಂಥ ಈದ್ಗಾ ಮೈದಾನ ಏನೈತೆ ಅದನ್ನ ಏನಾರ ಇವರು ಇದು ಮಾಡ್ತಾರಾ? ಹಾಂ, ಏನು ಸರ್, ಮೈಸೂರು ಮಹಾರಾಜರ ಏನೈತೆ, ಮೈಸೂರು ಮಹಾರಾಜರಿಗೆ ಧಕ್ಕೆ ತರುವಂಥ ವಿಷಯದಲ್ಲೇ ರಾಜ್ಯ ಸರ್ಕಾರ ಇರೋದು. ಮೈಸೂರು ಮಹಾರಾಜರ ಇವತ್ತು ಕರ್ನಾಟಕದಲ್ಲಿ ನಮ್ಮ ಮೈಸೂರಲ್ಲಿ ಹದಿನೆಂಟು ಸ್ಕೂಲ್ ಇಲ್ಲ. ಕನ್ನಡ ಕನ್ನಡ ಅಂತ ಸಿದ್ದರಾಮಣ್ಣ ಅವ್ರು ಹೇಳ್ತಾರೆ. ಮೈಸೂರನ್ನ ಎಮ್ ಎಲ್ ಎ ಆದಂಥವ್ರು, ವರ್ಣದಿಂದ ಗೆದ್ದಂಥವ್ರು, ಅವ್ರಿಗೆ ಮೈಸೂರಲ್ಲಿ ಹದಿನೆಂಟು ಸ್ಕೂಲ್, ಗೋಕಾಕ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ರಾಚಪ್ಪ ಆಗಿರ್ಬೋದು, ಮತ್ತು ನಮ್ಮ ಒಂಟಿಕೊಪ್ಪಲಲ್ಲಿ ಒಂದು ಸ್ಕೂಲ್, ಹದಿನೆಂಟು ಸ್ಕೂಲ್ಗಳಿಲ್ಲ. ಎಲ್ಲಿ ಕನ್ನಡ ಉಳಿಸ್ತಾರೆ ಸರ್? ಇವರು ಬಿಟ್ಟಿ ಭಾಗ್ಯ ಕೊಟ್ಟು ಎಲ್ಲ ಅಳಿಸ್ತವ್ರೆ, ಸಬರು ಅಳ್ಸಕ್ಕಾಯ್ತವ್ರೆ. ಎಲ್ಲರ ಸಿಟಿ ಸೆಂಟ್ರ್ ಅಂತ ಏನಾರ ಬಜಾರ್ ಸೆಂಟ್ರ್ ಮಾಡಕ್ಕೆ ಹೊಲ್ಟವ್ರೆ ಇವರು. ಬಿಗ್ ಬಜಾರ್ ಏನಾರ ಕೇಳ್ಬೇಕಲ್ಲ ಜನ. ಏನಾರ ಮಾತಾಡ್ಬಿಟ್ರೆ ಕೋಮಾದಿಗಳು ಅಂತಾರೆ ಇವರು. ಹಾಂ ಸರ್, ಇದನ್ನ ಏನಾರ ಅಳ್ಸಿದ್ರೆ ಸಬರ್ ಬಸ್ ಸ್ಟ್ಯಾಂಡ್ ಏನಾರ ಸ್ಥಳಾಂತರ ಆದರೆ ಮೈಸೂರು ಮಹಾರಾಜರಿಗೆ ಮುಖಕ್ಕೆ ಬಸಿ ಬಳ್ದಂಗೆ. ಯಾಕಂದರೆ ಆಗಿನ ಕಾಲದಲ್ಲೇ ಲೆವೆಟ್ ಮಾಡಿದಂಥವ್ರು, ನಾನು ಏನು ಹೇಳ್ದೆ, ಅಶೋಕ್ಪುರಂ ಲೆವೆಟ್ ಇರ್ಬೋದು, ಕನ್ನಂಬಾಡಿ, ಎರಡನೇದು ನಮ್ಮ ಸಬರು, city bus stand, railway station, ಈ ರೀತಿ ಮಾಡಿದಂಥ ಮೈಸೂರು ಮಹಾರಾಜರ ಮುಖಕ್ಕೆ ಮಸಿ ಸರ್ ಇದು. ಯಾವುದೇ ಸರ್ಕಾರ ಆಗಲಿಲ್ಲ, ಇದನ್ನು ಪ್ಲಾನಿಂಗ್ ಮಾಡಬೇಕು. ಇಲ್ಲಿಂದ ಬೆಂಗಳೂರಲ್ಲಿ ಡಿವೈಡ್ ಮಾಡಿದ್ರು, ಆ ರೀತಿ ಪ್ಲಾನಿಂಗ್ ಕೊಟ್ಟು ಇಲ್ಲಿಂದ ಶಿಫ್ಟೆಡ್ ಮಾಡ್ತೀನಿ ಅನ್ನೋದು ತಪ್ಪು ಸರ್ ಅದು.
ಸರ್, ಯಾವ ಪದಾರ್ಥ ಎಲ್ಲೈತೆ ಅದು ಅಲ್ಲೇ ಇದ್ದರೆ ಒಳ್ಳೆಯದು.
ನಮ್ಮ ಅನುಕೂಲ ನಾವು ಮಾಡ್ಕೊಂಡ್ರೆ ಆಗಲ್ಲ, ಪಬ್ಲಿಕ್ದು ಯೋಚನೆ ಮಾಡ್ಬೇಕು ನಾವು, ಇಲ್ವಾ? ಈಗ ಇದು ಬನ್ನಿ ಮಂಟಪಕ್ಕೆ ಹಾಕ್ತೀನಿ ಅಂತಾರೆ, ಒಂದ್ಸತಿ ಹೇಳ್ತಾರೆ ಸಾತ್ಗಳಿಗೆ ಹಾಕ್ತೀನಿ ಅಂತಾರೆ. ಅದೆಲ್ಲ ರೋಡ್ಗಿಂತ ದೊಡ್ಡದು ಇದೇ ರೋಡ್ ಐತೆ, ಅದು ರೋಡ್ ಇನ್ನೂ ಚಿಕ್ಕದು.
ಓಕೆ ಓಕೆ
ಈ ಟ್ರಾಫಿಕ್ಕು ಆ ಟ್ರಾಫಿಕ್ಕು ಅಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ
ಅವ್ರವ್ರದ್ದು ಸೌಲಭ್ಯ ಅವ್ರು ನೋಡ್ಕೊಂಡ್ರೆ ಆಗಲ್ಲ, ಪಬ್ಲಿಕ್ದು ಸೌಲಭ್ಯ ನೋಡಬೇಕು. ಆಮೇಲೆ ಬೇರೆ ಲಾಡ್ಜು ಟ್ರಾವೆಲ್ಸ್ ಆಫೀಸವರು ಎಲ್ಲ ಬಂಡವಾಳ ಕೋಟ್ಯಂತರ ರೂಪಾಯಿ ಹಾಕಿರ್ತಾರೆ, ಅವರು ಈಗ ಅಲ್ಲಿಗೆ ಶಿಫ್ಟ್ ಮಾಡೋಕೆ ಆಯ್ತದ?
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟವ್ರು ಅವ್ರ ಮನ್ಸಿಗೆ ಹೆಂಗೆ ಬರ್ತದೆ ಹಂಗೆ ಮಾಡ್ಕೊಂಡ್ರೆ ಆಗಲ್ಲ.
ಓಕೆ.
ಕೆಲವ್ರದ್ದು ಯೋಚನೆ ಮಾಡಬೇಕು, ಬೇರೆಯವ್ರ ಬಗ್ಗೆನೂ ಯೋಚನೆ ಮಾಡಿದ್ರೆ ಒಳ್ಳೆಯದು
ಯಾಕಂದ್ರೆ ತುಂಬಾ ಕಂಜೆಸ್ಟೆಡ್ ಆಗ್ತಾ ಇದೆ, ಬಸ್ಗಳು ಸಂಚಾರ ಮಾಡೋ ಟ್ರಾಫಿಕ್ ಆಗ್ತಾ ಇದೆ.
ಸರ್. ಅದು ಹೆಂಗಂದ್ರೆ ಈಗ ಹಿಂದು ಹಿಂದದ್ದು ಒಂದು ಹತ್ತು ವರ್ಷ ಹಿಂದದ್ದು ಪಾಪ್ಯುಲೇಷನ್ ಈಗ ಇಲ್ಲ, ಈಗ ಮುಂದೆ ಪಾಪ್ಯುಲೇಷನ್ ಜಾಸ್ತಿ ಆಯ್ತಾನೆ ಇರ್ತದೆ.
ಹಾಂ ಓಕೆ, ಜಾಸ್ತಿ.
ಆ ಥರ ಅಂದ್ಕೊಂಡು ಈಗ ಅಲ್ಲಿ ಆಗಿದ್ಮೇಲೆ ಇನ್ನೂ ಜಾಸ್ತಿ ಆಗಿಬಿಡ್ತದೆ, ಆವಾಗ ಏನು ಮಾಡ್ತೀರಾ? ಇಲ್ವಾ?
ಹ್ಞೂ
ಏನು ಮಾಡೋಕ್ಕಾಗಲ್ಲ. ಆ ಥರ ಹೇಳಿದ್ರೆ ಬೆಂಗಳೂರಲ್ಲಿ ಫ್ಲವರ್ಗಳು ಮಾಡಿ ಟ್ರಾಫಿಕ್ ಹಂಗೈತೆ, ಆ ಥರ ಟ್ರಾಫಿಕ್ ಮೈಸೂರಲ್ಲಿ ಇಲ್ಲ.
ಓಕೆ ಓಕೆ
ಮೈಸೂರು ಎಂಥ ಊರಂದರೆ ನೆಮ್ಮದಿವಾಗ ಬದುಕೋಬೋದು. ಯಾರು ಹೊಸಬ ಬಂದರೂ ರೋಡು ಆ ಕಡೆ ಈ ಕಡೆ ಉಳ್ಕೋದಿಲ್ಲ, ಕೇಳಿದ ತಕ್ಷಣ ರೋಡ್ ಹೇಳ್ತಾರೆ ಅಡ್ರೆಸ್ಸು.
ಓಕೆ
ಬೆಂಗಳೂರಲ್ಲಿ ಹೇಳೋಕ್ಕೆ ಟೈಮ್ ಇರೋಕ್ಕಿಲ್ಲ, ಆ ಥರ ಟ್ರಾಫಿಕ್ಕು.
ಓಕೆ.
ಮೈಸೂರಲ್ಲಿ ಯಾವ್ದು ಎಲ್ಲೈತೆ ಅಲ್ಲಿದ್ರೆ ಒಳ್ಳೇದು.
ಸಬರ್ ಬಸ್ ಸ್ಟ್ಯಾಂಡು ಬನ್ನಿ ಮಂಟಪಗ ತಿ ಶಿಫ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಇಲ್ಲಿರೋದೇ ಅನುಕೂಲ ಅನ್ಕೊಂಡಿದ್ದೀವಿ ನಮ್ಮ ಮನಸ್ಸಿಗೆ. ಯಾಕಂದರೆ ಇಲ್ಲಿ ಪ್ರತಿಯೊಂದು ಸೌಲ ಸೌಲಭ್ಯಗಳು ಚೆನ್ನಾಗಿದೆ. ಇಲ್ಲಿಂದ ಸಬರ ಬನ್ನಿ ಮಂಟಪಕ್ಕೆ ಶಿಫ್ಟ್ ಮಾಡೋದಾದರೆ ಜನಗಳಿಗೆ ಓಡಾಡೋಕ್ಕೆ ತುಂಬ ತಾಪತ್ರೆ ಆಗುತ್ತದೆ. ಈಗ ಅರವತ್ತು ವರ್ಷರು ಬಂದು ಮುದುಕರು ವಯಸ್ಸಾದವರೆಲ್ಲ ಬರ್ತಾರೆ, ಇಲ್ಲಿಂದ ಬನ್ನಿ ಮಂಟಪಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ನಮಗೆ ನಮ್ಮ ಅನಿಸಿಕೆ ಇರೋದು ಸಬರ ಬಸ್ ಸ್ಟ್ಯಾಂಡ್ ಇಲ್ಲಿದ್ದರೆ ಅನುಕೂಲ ಆಗುತ್ತೆ ಅಂತ ನಮ್ಮ ಉದ್ದೇಶ ಆಗಿದೆ.
ನಿಮ್ಮ ಹೆಸರು ಸರ್?
ಬಸವರಾಜು, ಹದಿನಾರು ಮೊಳ ವರ್ಣಕ್ಷೇತ್ರ.
ನಿಮ್ದು ಯಾವ ಊರು? ಡೈಲಿ ಪ್ರಯಾಣ ಮಾಡ್ತೀರಾ ಸರ್?
ಸರ್, ಡೈಲಿ ನಾನು ಇಲ್ಲೇ ಮೈಸೂರಲ್ಲಿ ಕೆಲಸ ಮಾಡೋದು. ನಾನು ಮಂಡ್ಯ ಚನ್ನಪಟ್ಟಣ ಕೆಲಸಗಳು ಸ್ವಲ್ಪ ಇದೆ, ಓಡಾಡ್ತಿದ್ದೀವಿ. ಅದರಿಂದ ಸ್ವಲ್ಪ ಅಲ್ಲಿಗೆ ಹೋದರೆ ನಮಗೂ ಅನನುಕೂಲನೇ, ಯಾಕೆಂದರೆ ಹಿಂಸೆ ಆಗುತ್ತೆ.
ಅಂದ್ರೆ ಇಲ್ಲಿ ಆದ್ರೆ ರೈಲ್ವೆ ಸ್ಟೇಷನ್ ಹತ್ರ ಇದೆ ನಿಮಗೆ, ಸಿಟಿ ಹತ್ರ ಇದೆ.
ಹತ್ರ ಇದೆ, ರೈಲ್ವೆ ಸ್ಟೇಷನ್ ಇದೆ, ಸೆಕೆ ಸು ತುಂಬ ಸರೌಂಡಿಂಗ್ ಚೆನ್ನಾಗಿದೆ ಇದು. ಈಗ ರೈಲ್ವೆ ಸ್ಟೇಷನ್ ಇದೆ, ಸಿಟಿ ಬಸ್ ಸ್ಟ್ಯಾಂಡ್ ಇದ್ದರೆ ಗ್ರಾಮಾಂತರ ಬಸ್ ಸ್ಟ್ಯಾಂಡ್ ಹತ್ರ ಇದೆ, ಎಲ್ಲ ಓಡೋಕ್ಕೆ ಓಡಾಡೋಕ್ಕೆ ತೊಂದರೆ ಏನಿಲ್ಲ. ಇಲ್ಲಿ ಅಲ್ಲಿಗೆ ಹೋದರೆ ತುಂಬಾ ತೊಂದರೆ ನಮಗೆ. ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದು ಅಷ್ಟೇ, ನಾವು ನಾವು ಅವ್ರಿಗೆ ಮತದಾನ ಕೊಟ್ಟಿದ್ದೀವಿ, ಅವ್ರ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀವಿ. ಅಲ್ಲಿ ಬನ್ನಿ ಮಂಟಪಕ್ಕಿಂತ ಇಲ್ಲಿ ಇರೋದೇ ಅನು ಅನುಕೂಲ ಅನ್ಕೊಂಡಿದ್ದೀವಿ ಸಬರ್ ಬಸ್ ಸ್ಟ್ಯಾಂಡ್.
ಮಂಜು ಅಂತ ಪ್ರಯಾಣಿಕ ಮಾತಾಡ್ತಾ ಇದ್ದೀನಿ. ಎಚ್ ಡಿ ಕೋಟೆ ನಮ್ಮದು. ಆ್ಯಕ್ಚುಲಿ ಈ ಸಬರ್ ಬಸ್ ಸ್ಟ್ಯಾಂಡ್ ಏನಿದೆ ಅದನ್ನ ತಗೊಂಡೋಗಿ ಬನ್ನಿ ಮಂಟಪ ಹಾಕಿದ್ರೆ ಭಾರಿ ಪ್ರಯಾಣಿಕರಿಗೆ ಅನಾನುಕೂಲ ಆಗುತ್ತೆ, ಅನುಕೂಲ ಆಗಲ್ಲ, ಅನಾನುಕೂಲ ಆಗುತ್ತೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಇದನ್ನ ಹೆಂಗಿದೆ ಮೊದಲು ಹೇಗೆ ಯಾವ ಥರ ಇದೆ ಆ ಥರ ಮಾಡಿಕೊಟ್ರೆ ಉತ್ತಮ ಅಂತ ನಮಗೆ ಹೆಲ್ಪ್ ಆಗುತ್ತೆ. ಈಗ ನಾವು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು, ಪಕ್ಕದಲ್ಲಿ ಕಾಲ್ದಾರಿ ಐದು ಐದು ನಿಮಿಷದಲ್ಲಿ ನಡ್ಕೊಂಡು ಹೋಗ್ಬೋದು. ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದ್ರೂ ಕೂಡ ಐದು ನಿಮಿಷದಲ್ಲಿ ನಡ್ಕೊಂಡು ಹೋಗ್ಬೋದು. ನೀವು ಇದನ್ನ ಬಿಟ್ಬಿಟ್ಟು ನೀವು ಅಲ್ಲಿ ತಗೊಂಡೋಗಿ ಬೇರೆ ಕಡೆ ಎಲ್ಲೆಲ್ಲ ಹಾಕ್ತೀವಿ ಅಂತಂದ್ರೆ ಪ್ರಯಾಣಿಕರಿಗೆ ಭಾರಿ ತೊಂದರೆ ಆಗುತ್ತೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಇದನ್ನ ಅದು ಹೆಂಗಿದೆ ಮೊದಲು ಸ್ಟೇಜಲ್ಲಿ ಮಾಡಲಿ, ಬೇಕಾದ್ರೆ ಅವರು ಬೇರೆ ಕಡೆ ಹೆಂಗಾರು ಮಾಡಲಿ, ಬಟ್ ಈ ಈ ಸಬರ್ ಬಸ್ ಸ್ಟ್ಯಾಂಡ್ ಇರಬೇಕು, ಸಾರ್ವಜನಿಕರಿಗೆ ಭಾರಿ ಉಪಯೋಗ ಇದು. ಇದನ್ನ ಕಿತ್ತಿ ಅಲ್ಲಿ ಹಾಕ್ತೀನಿ ಅಂದ್ರೆ ಭಾರಿ ಅನ್ಯಾಯ ಆಗುತ್ತೆ. ದಯವಿಟ್ಟು ಎಚ್ಚೆತ್ಕೊಂಡು ಸರ್ಕಾರ ಇದನ್ನ ಕೂಡಲೇ ಇದು ಹೇಗಿದೆ ಪೊಸಿಷನ್ ಮಾಡಿದ್ರೆ ಪ್ರಯಾಣಿಕರಿಗೆ, ನಮಗೆ, ಮಹಿಳೆಯರಿಗೆ, ವೃದ್ಧರಿಗೆ ಎಲ್ಲರೂ ಕೂಡ ಹೆಲ್ಪ್ ಆಗ್ತದೆ. ಇದನ್ನ ಬಿಟ್ಬಿಟ್ಟು ಬೇರೆ ಕಡೆ ಹಾಕ್ತೀನಿ ಅಂದರೆ ಇದು ಸೂಕ್ತವಲ್ಲ. ದಯವಿಟ್ಟು ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ನಾನು ತಿಳಿಸ್ತೀನಿ.
ಎಲ್ಲ ಶಿಫ್ಟ್ ಮಾಡೋದು ಅಂತಂದ್ರೆ ನಮ್ಮ ಇಲ್ಲಿ ಈ ಬಸ್ ಸ್ಟ್ಯಾಂಡಲ್ಲೇ ಈ ಬಸ್ ಸ್ಟ್ಯಾಂಡಲ್ಲೇ ಇದ್ರೆ ಒಳ್ಳೇದು. ಯಾಕಂತಂದ್ರೆ ಬನ್ನಿ ಮಂಟಪ ಅಂತಂದ್ರೆ ಡಿಸ್ಟೆನ್ಸು ದೂರ ಆಗುತ್ತೆ. ಇಲ್ಲ ಆಯಿತು ಅಂತಂದ್ರೆ ಮಾಮೂಲಿ ಎಲ್ಲ ಕಸ್ಟಮರ್ ಎಲ್ಲರೂ ಓಡಾಡ್ತಾ ಇದ್ದಾರೆ. ಈ ಬಸ್ ಸ್ಟ್ಯಾಂಡ್ ಆದ್ರೆ ಹತ್ರ ಆಗುತ್ತೆ ಸರ್. ಇದು ಯಾವ್ದು ರೀತಿ ಹತ್ರ ಆಗುತ್ತೆ ಅಂದ್ರೆ ಈಗ ಮೈಸೂರು ಇರ್ಬೋದು, ಈಗ ಅಕ್ಕಪಕ್ಕ ನರಸೀಪುರ ಇರ್ಬೋದು, ಮತ್ತು ಈ ಕಡೆ ಯಾವುದು ಗುಂಡ್ಲುಪೇಟೆ ಇರ್ಬೋದು, ಎಲ್ಲಕ್ಕೂ ಹತ್ರ ಆಗುತ್ತೆ.
ಯಾವ ರೀತಿ ಹತ್ರ ಆಗುತ್ತೆ ಸರ್?
ಈಗ ಅದು ಆ ಕಡೆ ಅಂತಂದರೆ ಡಿಸ್ಟೆನ್ಸು ದೂರ ಆಗುತ್ತೆ ಸರ್.
ಹಾ ಹಾ ಈಗ ಒಂದ್ ಕಡೆ ಸಿಟಿ ಬಸ್ ಸ್ಟ್ಯಾಂಡ್ ಮತ್ತೆ ರೈಲ್ವೆ
ಹ್ಞೂ ಹಾಂ ಈಗ ಇಲ್ಲ ಆಯಿತು ಸಿಟಿ ಬಸ್ ಸ್ಟ್ಯಾಂಡ್ ಪಕ್ಕ ಇದೆ, ಸಬರ್ ಬಸ್ ಸ್ಟ್ಯಾಂಡ್ ಪಕ್ಕ ಇದೆ, ಈ ಓಡಾಡೋಕ್ಕೆಲ್ಲ ಅನುಕೂಲ ಆಗುತ್ತೆ. ಅದು ಬನ್ನಿ ಮಂಟಪ ಅಂತ ಡಿಸ್ಟೆನ್ಸು ದೂರ ಆಗುತ್ತೆ. ಈಗ ಅಲ್ಲಿಂದ ಈ ಕಡೆ ಬರೋಕ್ಕೆ ಇದಾಗುತ್ತೆ. ಈಗ ನಾವು ಹೋಟೆಲ್ ಕೆಲಸ ಮಾಡ್ತಾ ಇದ್ದೀವಿ, ಹನ್ನೊಂದು ಗಂಟೆ ಬಸ್ ಇಲ್ಲಿ ಇರ್ತದೆ, ನಾವು ಚಕ್ ಅಂತ ಕ್ಲೋಸ್ ಮಾಡಿ ನಾವು ನಂಜನಗೂಡಿಗೆ ಹೋಗ್ಬೋದು. ಈ ಬನ್ನಿ ಮಂಟಪ ಅಂತಂದರೆ ಅಲ್ಲಿಂದ ಡಿಸ್ಟೆನ್ಸ್ ಆದಾಗ ನಾವು ಹೋಗೋಕ್ಕಾಗಲ್ಲ, ತುಂಬ ತೊಂದರೆ ಆಗುತ್ತೆ. ಅಂದರೆ ಇಲ್ಲೇ ಇದ್ದರೆ ತುಂಬ ಒಳ್ಳೆಯದು.
ಸೆಂಟ್ರಲ್ ಇದೆ ಅಂತ.
ಹಾಂ, ಸೆಂಟ್ರಲ್ ಇದೆ ಅಂತ ಸರ್.
ಎಲ್ಲರೂ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹ್ಞೂ, ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್ ಇದು.
ಸರ್, ಇದು ಬಂದು ಮೊದಲಿಂದ ನಾವು ಇಲ್ಲೇ ಬಂದು ಹೋಗಿ ತುಂಬ ಅಭ್ಯಾಸ ಇದೆ, ಎಲ್ಲದಕ್ಕೂ ಸೌಕರ್ಯ ಇದೆ, ಸೆಂಟ್ರ್ ಪಾಯಿಂಟ್ ಇದೆ ಇದು, ಆಯಿತಾ. ಇವರು ಬಂದು ಮಾಡೋ ಕೆಲಸ ಎಲ್ಲ ಇಂಥದ್ದೇನೆ. ಹೋಗಿ ದೂರದವರೆಲ್ಲ ಮಾಡಿಬಿಟ್ಟು ಇವಾಗ ನೋಡಿ ನಮ್ಮ ತಾಯಿ ಬಂದಿದ್ದಾರೆ ಊರಿಂದ, ಆರಾಮಾಗಿ ಬಂದು ಇಲ್ಲೇ ಹೋದ್ರೆ ನಮ್ಗೆ ಇಲ್ಲೇ ಕೆಲಸ ಇರೋದು ಹತ್ರದಲ್ಲಿ ಮುಗಿಸ್ಕೊಂಡು ಅವ್ರ ಬಸ್ಸಲ್ಲಿ ಕುಳಿತು ಕಳಿಸ್ಬಿಡ್ಬೋದು. ಇವ್ರೊಂದು ಕಡೆ ಆಗಿ ಪುನಃ ನಾವು ಅಲ್ಲಿಂದ ಅಲ್ಕ ಅವ್ರು ಕರ್ಕೊಂಡು ಹೋಗೋಕ್ಕೆ ಬರೋಕ್ಕೆಲ್ಲ ತೊಂದರೆ ಆಗುತ್ತೆ, ಆಯಿತಾ. ಇವರು ಬಂದು ಇವರು ಸುಮ್ಮನೆ ಬೇರೆ ಅದು ಇದು ಮಾಡಬೇಕು, ಇವರು ಕಮಿಷನ್ ಆಸೆಗಾಗಿ ಮಾಡ್ತಾರೆ ಅಂತ ನಮ್ಗೆ ಅನಿಸುತ್ತೆ ಸರ್. ಇದು ಈ ಸೌಕರ್ಯ ಬಂದು ಎಲ್ಲೂ ಬರ್ತಾ ಇಲ್ಲ, ಬೇರೆ ಎಲ್ಲೇ ಮಾಡಿದ್ರೆ ತುಂಬ ಅನಾನುಕೂಲ ಆಗುತ್ತೆ. ವಯಸ್ಸಾದವ್ರಿಗೆ, ದೊಡ್ಡವ್ರಿಗೆ, ಸ್ಕೂಲ್ ಮಕ್ಳಿಗೆ ಎಲ್ಲರಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ಇದು ಯಾಕೆ ಶಿಫ್ಟ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅದೇ ಅವ್ರು ಹೇಳೋದೆಲ್ಲ ಹೀಗೇನೆ, ಯಾವುದಾದ್ರು ಈಗ ಹೊಸ ಹೊಸ ಕಾಮಗಾರಿ ಮಾಡಬೇಕು ಅಂತ ಅವ್ರೆ. ಈಗ ಫ್ರೀ ಬಸ್ ಫ್ರೀ ಇದೆಲ್ಲ ಕೊಟ್ಟರು, ರೋಡ್ ವ್ಯವಸ್ಥೆ ಸರಿ ಇಲ್ಲ, ಇಂಥವೆಲ್ಲ ಮಾಡಲ್ಲ, ರೋಡ್ ರೆಡಿ ಮಾಡಲ್ಲ ಇಂಥ. ಯಾಕೆಂದರೆ ಅದು ಮಾಡಿದ್ರೆ ಕಮಿಷನ್ ಸಿಗುತ್ತಲ್ಲ, ಬೇರೆ ಯಾವ್ದಾದ್ರು ಹೊಸ್ದಾಗಿ ಏನಾದ್ರು ಮಾಡಿದ್ರೆ ಕಮಿಷನ್ ಸಿಗುತ್ತೆ ಅಂಥದ್ದು ಮಾಡ್ತೀನಿ ಅಂತಾರೆ ಹೊರತು ಇದರಿಂದ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ತಾ ಇದೆ. ಇದನ್ನೇ ಬೇಕಾದ್ರೆ ನಾವು ಕ್ಲೀನಾಗಿ ನೀಟಾಗಿ ಮಾಡ್ಬೋದು ಅವರು. ಈಗ ನೀಟಿದೆ, ಬಸ್ಗಳು ಟ್ರಾಫಿಕ್ ಆಗುತ್ತೆ ಇಲ್ಲಿ, ಅದು ಬಂದು ಏನು ಬೇಕು ವ್ಯವಸ್ಥೆ ಮಾಡ್ಬೋದು, ಅವ್ರು ಮಾಡಲ್ಲ ಅಷ್ಟೇ. ಇದರಿಂದ ನಮಗಿದು ತುಂಬ ಮುಖ್ಯವಾಗಿದೆ, ಇದೇ ಬೇಕು. ಇದು ಆಟೋ ಆಟೋದಲ್ಲಿ ಈಗೇನೋ ಫ್ರೀ ಅಂದ್ಬಿಟ್ಟು ಹೋಗಿ ಓಡೋ ಹೋಗ್ಬೋದು ಬಸ್ಸಲ್ಲಿ, ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ಅದು ಎಲ್ಲ ರೇಟ್ ಜಾಸ್ತಿ ಮಾಡಿಬಿಟ್ಟು ಆಮೇಲೆ ಕ್ಯಾನ್ಸಲ್ ಮಾಡ್ತಾರೆ ಅದನ್ನೂ. ಆಗ ಯಾರು ಏನು ಮಾಡೋಕ್ಕಾಗಲ್ಲ. ಈಗ ರೇಟ್ ಜಾಸ್ತಿ ಮಾಡೋಕ್ಕೆ ಫ್ರೀ ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾಸ್ತಿ ಮಾಡೋಕೆ ಬರ್ತಾ ಇದ್ದಾರೆ ರೇಟು. ಅದು ಜಾಸ್ತಿ ಆಯಿತು ಅಂದಮೇಲೆ ಆ ಫ್ರೀನೂ ಕ್ಯಾನ್ಸಲ್ ಮಾಡ್ತಾರೆ, ಆ ಕೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಎಲ್ಲ ಮಾಡಿದ್ದಾರೆ ಸರ್, ಟಿಕೆಟ್ದು ಬಸ್ಸು ಇದು. ಅದಕ್ಕೆ ಈಗ ಟ್ರೈನಲ್ಲೇ ಓಡಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ನಮ್ಮೂರಿಗೆ ಟ್ರೈನ್ ಇಲ್ಲ, ಬಸ್ಸಲ್ಲೇ ಹೋಗಬೇಕು, ಬೇರೆ ದಾರಿ ಇಲ್ಲ, ಅದಕ್ಕೆ ವೆಯ್ಟಿಂಗು.
ನಾವು ಚಾಮರಾಜನಗರದ ರಾಮಾಪುರ ಅಂತ ಸ್ವಂತ ಊರು, ಚಾಮರಾಜನಗರ ಡಿಸ್ಟ್ರಿಕ್ಟ್ ಬರುತ್ತೆ.
ಅಲ್ಲ, ಇಲ್ಲಿ ಇದು ಮಾಮೂಲಿ ಇವಾಗ ಹತ್ರ ನಮಗೆ ಹೆಂಗೆ ಬೆಸ್ಟು ಅಂದರೆ ಇವಾಗ ಸರ್ಕಲ್ ಇರೋದು, ಅಲ್ಲಿಗಾದರೆ ನಮಗೆ ತೊಂದರೆ ಆಗುತ್ತೆ ಜಾಸ್ತಿ. ಇಲ್ಲಿ ಸರೌಂಡಿಂಗ್ ಸ್ವಲ್ಪ ಕಮ್ಮಿ ಇದೆ ಅಲ್ವಾ, ಅಲ್ಲಿಗಿಂತ ಇಲ್ಲೇ ಪರವಾಗಿಲ್ಲ ನಮಗೆ.
ಹಾ ಹಾ ಯಾಕಂದ್ರೆ ಇಲ್ಲಿ ಜನ ಜಾಸ್ತಿ, ಬಸ್ಗಳ ಸಂಖ್ಯೆ ಜಾಸ್ತಿ, ಟ್ರಾಫಿಕ್ ಕಿರಿಕಿರಿ ಆಗುತ್ತೆ ಅಂತ ಹೇಳಿ ಹತ್ರ ಮಾಡ್ತಾರೆ.
ಹ್ಞೂ ಹಾಂ, ಕಿರಿಕಿರಿ ಆಗುತ್ತೆ. ಹ್ಞೂ, ಆದರೆ ನಮಗೆ ಇಲ್ಲಿ ಅನುಕೂಲ ಯಾವಂಗೆ ಅಂದರೆ ಸೆಂಟ್ರಲ್ ಇರೋದು ಇದು, ಅಲ್ಲಿಗಾದ್ರೆ ಸ್ವಲ್ಪ ದೂರ ಆಗುತ್ತೆ, ಎಲ್ಲದಕ್ಕೂ ದೂರ ಆಗುತ್ತೆ ಅಲ್ಲಿಂದ.
ಹಾ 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 ಜನಗಳು ಏನಂತಾರೆ ಸರ್ ಇದಕ್ಕೆ?
ಹ್ಞೂ, ಜನಗಳೇನಿಲ್ಲ, ಜನಗಳ ಮಾತು ಕೇಳೋಕ್ಕಾಗಲ್ಲ. ಹೆಂಗೆ ಜನಗಳು ಇಲ್ಲಿದ್ರು ಹಂಗೆ, ಅಲ್ಲಿದ್ರು ಹಂಗೆ ಅಷ್ಟೇ.
ಹಾ ನಿಮ್ ವ್ಯಾಪಾರಸ್ಥರಾಗಿ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹಂಗೆ ನಮ್ಮ ಮಾಮೂಲಿ ಅಲ್ಲಿದ್ರು ಅಷ್ಟೇ, ಇಲ್ಲಿದ್ರು ಅಷ್ಟೇ, ವ್ಯಾಪಾರ ವ್ಯಾಪಾರನೇ ಮಾಡಲೇಬೇಕಲ್ಲ ನಾವು.
ಹಾ ಹಾ ಈಗ ಅಲ್ಲಿಗಾದ್ರೆ ದೂರ ಆದ್ರೆ ಜನ ಬರೋರ್ ಸಂಖ್ಯೆ ಕಡಿಮೆ ಆಗಲ್ವಾ ಅಂತ?
ಹಂಗೆ ಕಡಿಮೆ ಆಗುತ್ತೆ. ಇಲ್ಲಿ ಅಂತ ಹತ್ತಿರ ಇದೆಲ್ಲ, ಸಿಟಿ ಬಸ್ ಸ್ಟಾಪ್ಗೆ ಹತ್ರ ಇದೆ, ಮತ್ತು ಸಬರ್ಲಿ ನಮ್ಗೆ ಈಗ ಲೋಕಲ್ ಬಸ್ ಹತ್ರ ಇದೆ, ಎಲ್ಲದಕ್ಕೂ ಸ್ವಲ್ಪ ಪಬ್ಲಿಕ್ ಕಮ್ಮಿ ಆಗುತ್ತೆ ಎಲ್ಲಾದ್ರೂ ಅಷ್ಟೇ.
ಹಾ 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 ಒಟ್ಟಿಗೆ ಇಲ್ಲೇ ಮಾಡಿದ್ರೆ ಸೂಕ್ತ ಅಂತ ಅಂತೀರಿ?
ಹಂಗೆ ಹಾಂ, ಇಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೆ.
ಬೇಕಾ ಬೇಡವಾ?
ನಮಗೆ ಶಿಫ್ಟ್ ಇಲ್ಲೇ ಇಲ್ಲೇ ಇರೋದು ಸೌಲಭ್ಯ ಇದೆ. ಬನ್ ಯಾಕಂದರೆ ಈಗ ಇದೇ ಮೇನ್ ಬಸ್ ಸ್ಟ್ಯಾಂಡ್ ತಾನೇ.
ಯಾಕೆ ಅಂತ?
ಇದು ಬಿಟ್ಟರೆ ಯಾವುದು ಅಲ್ಲಿ ಮಾಡಿಬಿಟ್ರೆ ನಮಗೆ ಅಲ್ಲಿ ಅಲ್ಲಿ ಹೋಗ್ಬೇಕಾಗತ್ತೆ.
ಹಾ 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 ಯಾವ ಯಾವ ತರ?
ಎಲ್ಲದಕ್ಕೂ ಅನುಕೂಲ ಇದೆಯಲ್ಲ ಸರ್, ಪ್ರತಿಯೊಂದಕ್ಕೂ. ರೈಲ್ವೆ ಸ್ಟೇಷನ್ಗೆ ಹತ್ರ ಇದೆ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹತ್ರ ಇದೆ. ಈಗ ಸುತ್ತಮುತ್ತ ಹಳ್ಳಿನ ಜನ ಬರ್ತಾರಲ್ಲ, ಅವ್ರಿಗೆಲ್ಲ ಸ್ವಲ್ಪ ಅನುಕೂಲ ಇದೆ. ಈಗ ಆ ಕಡೆ ಶಿಫ್ಟ್ ಮಾಡಿಬಿಟ್ರೆ ಇನ್ನೂರು ಕೊಡಿ, ಮುನ್ನೂರು ಕೊಡಿ, ನಾನ್ನೂರು ಕೊಡಿ ಅಂತ ಕೇಳ್ತಾರೆ ಜನ. ಅವೆಲ್ಲ ತಪ್ಪುತ್ತೆ.
ಇಲ್ಲೇ ಇದ್ರೆ ಒಳ್ಳೇದು ಸರ್.
ಯಾಕೆ ಸರ್?
ಯಾಕಂದರೆ ಮೈಸೂರು ಸಿಟಿ ಸೆಂಟ್ರಲ್ಲಿದೆ ಬಸ್ ಸ್ಟ್ಯಾಂಡು. ಈಗ ಪ್ಯಾಲೇಸ್ ಹೋಗಬೇಕು, ಯಾವ್ದಾರ ಟೂರಿಸ್ಟ್ ಬಂದರೂ ಏನಕ್ಕೂ ಅನುಕೂಲ ಇದೆ ಸೆಂಟ್ರಲ್ಲು. ಅದು ಔಟ್ ಆಫ್ ಸಿಟಿ ಆಗಿಬಿಡುತ್ತೆ. ಸಿಟಿಯಿಂದ ಹೊರಗಡೆ ಹೋದರೆ ಈಗ ಆಟೋದವರು ಆಟೋದವ್ರು ಬಾಡಿಗೆ ಕೇಳ್ತಾರೆ, ಎಕ್ಸ್ಟ್ರಾ ಕೇಳ್ತವ್ರೆ ಅಂತ ಅದು ಆಟೋದವ್ರ ಮೇಲೆ ದ ಹಗಲು ದರೋಡೆ ಮಾಡ್ತವ್ರೆ ಅಂತ ಆಟೋದವ್ರಿಗೆ ಹೇಳ್ತಾರೆ. ಅದೆಲ್ಲ ಬೇ ಆಗದೆ ಇರೋದು. ಇಲ್ಲೇ ಇದ್ರೆ ಒಳ್ಳೇದು.
ಎಲ್ಲ ಸಿಟಿ ಬಸ್ ಸ್ಟ್ಯಾಂಡ್, railway station ಎಲ್ಲ ಹತ್ರ ಇದೆ.
ಹತ್ರ ಸಿಟಿ ಸೆಂಟ್ರಲ್ ಇದೆ, ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಇಲ್ಲಿದ್ರೆ.
ಒಂದ್ ಕಡೆ ಟ್ರಾಫಿಕ್ ಜಾಸ್ತಿ ಆಗ್ತಿದೆ ಅಂತಾರಲ್ಲ.
ಟ್ರಾಫಿಕ್ ಜಾಸ್ತಿ ಜಾಸ್ತಿ ಆಗ್ತಾ ಇದ್ರೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆಯಲ್ಲ ಸರ್.
ಸ್ವಲ್ಪ ಕ್ಲಿಯರ್ ಮಾಡಿಸಿ ಸರ್.
ಟ್ರಾಫಿಕ್ ಟ್ರಾಫಿಕ್ಗೋಸ್ಕರ ಅದು ಈಗ ಮೈಸೂರು ಅಂದಮೇಲೆ ಬೆಳವಣಿಗೆ ಜಾಸ್ತಿ ಇದೆ, ಅದರಿಂದ ಇರಲಿ, ಏನಿಲ್ಲ, ಇಲ್ಲಿದ್ರೆ ಒಳ್ಳೇದು.
ಸರ್, ಆಟೋದವ್ರು ಅಂದರೆ public service, police public servant. ನಾವು ಜಗಳ ಮಾಡೋಕ್ಕಲ್ಲ ಇರೋದು, ನಾವು ನಮ್ಮ ಹೊಟ್ಟೆಪಾಡಿಗೆ ನಾವು ಬರೋದು ಇಲ್ವಾ? ಈಗ ಸಡನ್ನಾಗಿ ಏನಾರು ಆಕ್ಸಿಡೆಂಟ್ ಆಯಿತು ಅಂದರೆ ಸಡನ್ ಹೋಗೋದೇ ಆಟೋ ಡ್ರೈವರು. ಟ್ಯಾಕ್ಸಿ ಡ್ರೈವರು ಬರೋಗಿಲ್ಲ, ಬಸ್ ಡ್ರೈವರು ಬರೋಗಿಲ್ಲ. ಈಗ ಓಲಾ ಊಬರ್ ಅಂತ ಜನಗಳು ಸಾಯ್ತಾವ್ರೆ. ಈಗ ಅದರಲ್ಲಿ ಏನೈತೆ ಅಂದ್ರೆ ಸಡನ್ನಾಗ ಎಲ್ಲಾರು ಆಕ್ಸಿಡೆಂಟು ಏನಾರ ಹೆಚ್ಚು ಕಡಿಮೆ ಆದ ತಕ್ಷಣ ಓಲಾ ಊಬರ್ ಬರಲ್ಲ. ಸಡನ್ನಾಗಿ ನಾವು ಎದುರುಗಡೆ ಇರ್ತೀವಿ, ನಾವೇ ಹೋಗೋದು. ನಮ್ಮ ಗಾಡೀಲಿ ಕಸ್ಟಮರ್ ಇದ್ರು ನಾವು ಸರ್ ಎರಡು ನಿಮಿಷ ಏನದು ನೋಡವ, ಎಮರ್ಜೆನ್ಸಿ ಆಸ್ಪತ್ರೆ ಕೇಸ್ ಏನೇ ಆಗಲಿ ನಾವೇ ನೋಡೋದು. ಆಯಿತಾ?
ಚೇಂಜ್ ಆಗೋದು ಬೇಡ ಅಂತೀರಿ.
ಏನೈತೆ ಅದು ಒಳ್ಳೇದು.
ಎಸ್, ಇದಿಷ್ಟು ವೀಕ್ಷಕರೇ ಇಲ್ಲಿನ ಸ್ಥಳೀಯರ ಮಾತಾಗಿರುವಂತದ್ದು. ಅಂತಂದ್ರೆ ಪ್ರಯಾಣಿಕರ ಪ್ರಯಾಣಿಕರು ಮತ್ತು ಆಟೋ ಚಾಲಕರ ಮಾತಾಗಿರುವಂತದ್ದು. ಅಂತಂದ್ರೆ ಎಲ್ಲೋ ಒಂದ್ ಕಡೆ ಕೇಂದ್ರೀಯ ಸ್ಥಾನದಲ್ಲಿರುವಂತಹ ಈ ಬಸ್ ನಿಲ್ದಾಣ ಮೈಸೂರಿನ ಕೇಂದ್ರ ಭಾಗದಲ್ಲೇ ಕೂಡ ಇದೆ. ಹೀಗಾಗಿ ಕೇವಲ ನಮಗೆ ಮಾತ್ರ ಅಲ್ಲ, ಇಲ್ಲಿ ಬರುವಂತ ಎಲ್ಲರಿಗೂ ಕೂಡ ಇದು ಒಂದು ರೀತಿ ಸಹಕಾರಿಯಾಗಲಿದೆ. ಮೈಸೂರಿನ ಅಕ್ಕಪಕ್ಕದಲ್ಲಿರುವಂತಹ ಹಳ್ಳಿಗಳಾಗಿರ್ಬೋದು, ಇತರೆ ಜಿಲ್ಲೆಗಳಿಗಾಗಿರ್ಬೋದು, ಪ್ರವಾಸಿ ತಾಣಗಳಿಗಾಗಿರ್ಬೋದು, ಇದೊಂದು ರೀತಿಯ ಕೇಂದ್ರ ಸ್ಥಾನ ಆಗಿದೆ. ಈ ನಿಟ್ಟಿನಲ್ಲಿ ಇದನ್ನೇ ಮುಂದುವರಿಸಿಕೊಂಡು ಏನೋ ಬೇರೆ ಟ್ರಾಫಿಕ್ ಅನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ, ಜನಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂತಹ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ಅದಕ್ಕೆ ಬೇರೆ ರೀತಿಯಾದಂತಹ ಅಲ್ಟರ್ನೇಟಿವ್ ಆದಂತಹ ಐಡಿಯಾವನ್ನ ತಗೊಂಡ್ ತೆಗೆದುಕೊಂಡು ಬರಬೇಕು. ಅದರ ಬದಲಾಗಿ ಇದನ್ನ ಇಲ್ಲಿಂದ ಬನ್ನಿ ಮಂಟಪಕ್ಕೆ ಶಿಫ್ಟ್ ಮಾಡೋದು ಬೇಡ ಎನ್ನುವಂಥದ್ದು ಕೆಲವರ ವಾದ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಬ್ರಹ್ಮಣ್ಯ ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, amogghakarnataka, Mysuru.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.